ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಿನ್ನೆ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಿಗ್ ಬಾಸಲ್ಲಿ ಏನಾಯಿತು, ಎಪಿಸೋಡ್ ಹೇಗಿತ್ತು ಎನ್ನುವುದನ್ನೊಂದು ಸಣ್ಣ ರಿವ್ಯೂ ಮಾಡ್ತೇನೆ. ಉತ್ತಮವಾಗಿತ್ತು, ನಾಳೆ ಭಾಳ ಖುಷಿಯಾಯಿತು. ಯಾವುದೇ ಜಗಳ ಇಲ್ಲ, ಯಾವುದೇ ರೀತಿಯ ಕೆಟ್ಟ ಮಾತುಗಳಿಲ್ಲ, ಮುಂದೆ ಒಂದು ಹಿಂದೆ ಒಂದು ಮಾತನಾಡುವಂಥ ಯಾವುದೂ ಇರಲಿಲ್ಲ. ಅವರ ಮನಸ್ಸಲ್ಲಿರ್ತಕ್ಕಂಥನ್ನ ಒಬ್ಬೊಬ್ಬ ವ್ಯಕ್ತಿಯ ಬಗ್ಗೆ ಒಬ್ಬೊಬ್ಬರು ಅದನ್ನು ಬರೆದು ಅವರಿಗೆ ಕೊಡಬೇಕು, ಅವರು ಯಾರು ಬರೆದಿದ್ದಾರೆ ಅಂತ ಅವ್ರು ತಿಳಿಸ್ಬೇಕು. ಈ ರೀತಿ ಒಂದು ಒಂದು ಥರ ಟಾಸ್ಕು, ಅದು ಅದೇ ರೀತಿ ಒಂದು ವ್ಯಕ್ತಿತ್ವ ಯಾವ ರೀತಿ ಅವ್ರು ತಿಳ್ಕೊಂಡಿದ್ದಾರೆ ಇವ್ರನ್ನ ಎನ್ನುವುದನ್ನು ತಿಳ್ಕೊಳ್ಳಿಕ್ಕಾಗ್ತದೆ. ಇಷ್ಟು ದಿನಗಳ ಕಾಲ, ನೂರಕ್ಕೂ ಮಿಕ್ಕ ಕಾಲ ಬಿಗ್ ಬಾಸ್ ಒಳಗಿದ್ದಂಥ ಸ್ಪರ್ಧಿಗಳು ಕೆಲವರಾದರೆ, ಕೆಲವರು ಐವತ್ತು ದಿನ, ಕೆಲವರು ನೂರು ದಿನ ಇದ್ದವರಿದ್ದಾರೆ. ಅದೇ ರೀತಿ ಸಂಪೂರ್ಣವಾಗಿ ಇದ್ದಂಥ ಮಂಜು ಅವರು, ಭವ್ಯ ಅವರು, ತ್ರಿವಿಕ್ರಮ್ ಅವರು, ಅದೇ ರೀತಿ ಮೋಕ್ಷಿತ್ ಅವರು, ಅವರು ಸಂಪೂರ್ಣ ಇದ್ದರು ಬಿಗ್ ಬಾಸ್ ಪ್ರಾರಂಭದಿಂದ ಕೊನೆಯ ತನಕ. ತದನಂತರ ಎರಡು ಮೂರು ವಾರಗಳ ನಂತರ ಹನುಮಂತ ಅವರು ಹೋಗಿದ್ರು. ಹನುಮಂತ ಅವರು ಎರಡು ಮೂರು ವಾರ ಅಂದರೆ ಇಪ್ಪತ್ತು ದಿನಗಳ ನಂತರ ಹೋದಂಥ ಹನುಮಂತ ಅವರು, ಅವರು ಅವರ ಅನಿಸಿಕೆ ತಿಳಿಸಬೇಕು. ಅದೇ ರೀತಿ ರಜತ್ ಅವರು ಐವತ್ತು ದಿನಗಳ ನಂತರ ಹೋದಂಥವರು ರಜತ್ ಅವರು, ಅವರು ಕೂಡ ಐವತ್ತು ಅರವತ್ತು ಎಪ್ಪತ್ತು ದಿನಗಳಷ್ಟು ಆಯ್ತು ಈಗ ಬಿಗ್ ಬಾಸ್ ಮನೆಯೊಳಗೆ. ಹಾಗೆ ಅವರ ಅನಿಸಿಕೆಗಳನ್ನು ತಿಳಿಸಬೇಕು, ಒಬ್ಬರ ಬಗ್ಗೆ ಒಬ್ಬರು ಅನಿಸಿಕೆಗಳನ್ನು ತಿಳಿಸಬೇಕು. ಇಂಥ ಒಂದು ಒಂದು ಟಾಸ್ಕ್ ರೀತಿ ಕೊಟ್ಟಿದ್ದಾರೆ, ಒಂದು ಉತ್ತಮ ಒಂದು. ಯಾಕಂದರೆ ಇದು ಅವರ ಮನಸ್ಸಿನ ಭಾವನೆಗಳನ್ನ ತಿಳಿಸ್ಲಿಕ್ಕೆ ಆಗ್ತದೆ. ಇಲ್ಲಿ ನಾಟಕ ಮಾಡಬಾರ್ದು, ಇಲ್ಲಿ ನಾಟಕ ಮಾಡಿದರೆ ಮತ್ತೆ ಮುಗೀತು, ಮತ್ತೆ ಇನ್ನೇನು ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಿ ಬರೆದೆಲ್ಲ ಸರಿಯಾಗೇ ಇರಬೇಕು, ಅವರ ಮನಸ್ಸಿಂದ ಬರಬೇಕು ಎನ್ನುವ ನಿಟ್ಟಿನಲ್ಲಿ ಬಿಗ್ ಬಾಸ್ನ ನೀಡಿರ್ತಾರೆ. ಇಲ್ಲಿ ಸ್ಪರ್ಧಿಗಳೇನು ಮಾಡಿದ್ದಾರೆ ನೋಡೋಣ. ಮೊದಲಿಗೆ ನಾವು ಮಂಜು ಅವರು, ಮಂಜು ಅವ್ರನ್ನ ಕರೀತಾರೆ. ಮಂಜು ಅವರು ಕರೆದಾಗ ಮಂಜು ಅವರು ಮೊದಲಿದ್ದು ತೆಗೆದು ಓದಲಿಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಯಾರದ್ದು ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ, ಇಂಗ್ಲೀಷಲ್ಲಿ ಬರೆದಿದ್ದು ಯಾರ್ದು ಗೊತ್ತಾಗೋದಿಲ್ಲ. ಕೊನೆ ನೋಡಿದರೆ ಅದು ಭವ್ಯ ಅವ್ರದ್ದಾಗಿರ್ತದೆ. ಭವ್ಯ ಭವ್ಯ ಅವರು ಇಂಗ್ಲೀಷಲ್ಲಿ ಮಿಕ್ಸ್ ಮಾಡಿ ಬರೆದಿದ್ದಾರೆ, ಅದು ಅವರಿಗೆ ಅರ್ಥ ಗೊತ್ತಾಗಿಲ್ಲ. ಮತ್ತು ಅವರೇ ಬಂದು ಓದಿದರು, ಮಂಜಣ್ಣ ನೀವು ಅಣ್ಣನ ರೀತಿ ಹಾಗೆ ಹೀಗೆ ಅಂತ ಎಲ್ಲ ಬರೆದ್ರು, ಮನಸ್ಸಿನೊಳಗೆ ಈ ಥರ ಭಾವನೆ ಇದೆ ಹಾಗೆ ಹೀಗೆ ಅಂತ ಹೇಳಿದರು. ಆದರೂ ಕೂಡ ಅದರ ಹಿಂದಿನ ಟಾಸ್ಕಲ್ಲಿ ಭಾಳಷ್ಟು ಒಂದು ವ್ಯಕ್ತಿನ ಟಾರ್ಗೆಟ್ ಮಾಡಿಕೊಂಡು ಮಾತಾಡಿದರು ಅವರು, ಭವ್ಯ ಅವರು. ಇದು ಸ್ವಲ್ಪ ಬೇಸರ ತರಿಸಿದೆ. ಅದು ಮಂಜು ಅವರು ಕೂಡ ಕೆಲವು ಕಡೆ ಮಾತಾಡಿದ್ದಾರೆ, ಇಲ್ಲ ಅಂತೆಲ್ಲ. ಆದರೆ ಇದೊಂದು ಈ ರೀತಿಯಾಗಿ ಮುಂದುವರೆದ್ರೆ ಉತ್ತಮ. ಇದರಲ್ಲಿ ಟಾಸ್ಕ್ ರೀತಿ ನೋಡಿದರೆ ಕಷ್ಟ, ಯಾಕಂದರೆ ಮುಂದೆ ಸ್ವಭಾವ ಹೊರಗಡೆ ಹೋದ ಕೂಡ ಇದೇ ರೀತಿ ಉತ್ತಮ ಬಾಂಧವ್ಯ ಇದ್ದರೆ ಉತ್ತಮ ಎಲ್ಲರದ್ದು ಕೂಡ. ನಾನು ಹೇಳೋದಂದರೆ ಎಲ್ಲರದ್ದು ಹಾಗೆ ಒಬ್ಬೊಬ್ಬರಾಗಿ ಬಂದು ಅವರ ಒಂದು ಅಭಿಪ್ರಾಯನ ತಿಳಿಸ್ತಾರೆ. ಹಾಗೆ ಹನುಮಂತವರು ಕೂಡ ಬ ಹನುಮಂತವರು ಕೂಡ ಬಂದು ಮಂಜು ಅವರಿಗೆ ನಿಮ್ಮ ಜೊತೆ ಇರೋದೇ ಒಂದು ಸೌಭಾಗ್ಯ ಅಂತೆಲ್ಲ ಹೇಳ್ತಾರೆ. ನಿಜವಾಗಿ ದೊಡ್ಡ ನಟ ನೀವು, ನಿಮ್ಮೊಂದಿಗೆ ನಾವು ವೇದಿಕೆಯನ್ನು ಹಂಚಿಕೊಂಡಿದ್ದೇವೆ, ಬಿಗ್ ಬಾಸ್ ವೇದಿಕೆಯನ್ನು, ನನಗೆ ಬಹಳ ಖುಷಿ ಅನಿಸ್ತಿದೆ, ನನ್ನ ಸೌಭಾಗ್ಯ, ನಿಮ್ಮ ಆಶೀರ್ವಾದ ಬೇಕು ಅಂತಾರೆ. ಆಗ ಮಂಜು ಅವರು ದೊಡ್ಡತನದಿಂದ ನನ್ನ ಆಶೀರ್ವಾದ ಅಲ್ಲಪ್ಪ, ನಿಮ್ಮ ತಂದೆ ತಾಯಿಯವರ ಆಶೀರ್ವಾದ, ದೇವರ ಆಶೀರ್ವಾದ ಬೇಕು ಅಂತ ಹೇಳ್ತಾರೆ. ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಮಾತಾಡ್ತಾರೆ. ಮೋಕ್ಷಿತ ಅವರು ಬಂದು ಕೂಡ ಉತ್ತಮ ರೀತಿಯಲ್ಲಿ ನಾನು ನಿಮ್ಮ ಹತ್ರ ಬಹಳ ಜಗಳಾಡಿದ್ದೇನೆ, ಆದರೂ ಕೂಡ ನಿಮ್ಮ ಮೇಲೆ ಬಹಳಷ್ಟು ಪ್ರೀತಿ ಇದೆ. ಅದೇ ರೀತಿ ಹಲಸಿನ ಹಣ್ಣಿನ ಒಂದು ಉದಾಹರಣೆ ಕೊಡ್ತಾರೆ. ಹೊರಗಡೆ ಮುಳ್ಳಿರ್ತದೆ, ಒಳಗಡೆ ಹಲಸಿನ ಹಣ್ಣು ಹಣ್ಣು ಇರ್ತದೆ, ಸಿಹಿ ಇರ್ತದೆ. ಹಾಗೆ ಮಂಜಣ್ಣ ಹೊರಗೆ ನೋಡುವಾಗ ಬಹಳ ರಪ್ಪಾಗಿರ್ತಾರೆ, ಒಳಗಡೆಯಿಂದ ಹಣ್ಣು ರೀತಿ ಇದ್ದಾರೆ ಅಂತ ಹೇಳಿದ್ರು.
ಹಾಗೆ ಒಬ್ಬೊಬ್ಬರದಾಗಿ ಒಬ್ಬೊಬ್ಬರದಾಗಿ ಹೇಳ್ತಾ ಹೋಗ್ತಾರೆ. ಭಾಳ ಖುಷಿ ಅನಿಸ್ತದೆ ಇಂಥ ಒಂದು ಟಾಸ್ಕ್ ಕೊಟ್ಟಿದ್ದು ಒಳ್ಳೆಯದಾಯಿತು, ಮನದ ವಿಷಯವನ್ನು ತಿಳಿಸ್ಲಿಕ್ಕಾಯಿತು. ತದನಂತರ ಒಬ್ಬೊಬ್ಬರಾಗಿ ಬರ್ತಾರೆ. ಅಲ್ಲಿ ನನಗೆ ಗಮನಾರ್ಹವಾದಂಥ ಕೆಲವೊಂದು ಮಾತ್ರ ನಾನು ತಿಳಿಸ್ತೇನೆ, ಯಾಕಂದರೆ ಎಲ್ಲವನ್ನ ತಿಳಿಸೋದಿಲ್ಲ. ಹಾಗೆ ಹನುಮಂತ ಅವರು ಭವ್ಯರ ಬಗ್ಗೆ ಒಂದು ಮಾತಾಡ್ತಾರೆ, ಎಲ್ಲದರಲ್ಲಿ ನೀನು ಸೂಪರು, ನೀನು ಡೌ ಮಾಡೋದ್ರಲ್ಲೂ ಕೂಡ ಸೂಪರ್ ಅಂತಾರೆ. ಏನು ಡೌ ಅಂತ ಕೇಳ್ತಾರೆ ನೋಡಿ, ಎಲ್ಲರೂ ತಿಳ್ಕೊಂಡ ರೀತಿ ಹನುಮಂತ ಅವರ ತಲೆಯೊಳಗಿದೆ ನೋಡಿ, ನೀನೀಗ ಮಾಡ್ತಿದ್ದೀನಿ ಅದೇ ಡೌ ಅಂತ ಹೇಳ್ತಾರೆ. ಅದೇ ರೀತಿ ಮತ್ತೊಂದು ವಿಷಯ, ನಾನು ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲ, ಆದರೆ ಹೇಳ್ತಿರೋ ಅಂದರೆ ತ್ರಿವಿಕ್ರಮ್ ಅವರಿಗೆ ಪುಟ ಸಾಕಾಗಲಿಲ್ಲ ಅಂತ ಹೇಳ್ತಾರೆ ಭವ್ಯ ಅವರು. ಅಂದರೆ ಬರೆಯೋದಕ್ಕೆ ನನಗೆ ಸಾಕಾಗೋದಿಲ್ಲ ಅಂತ. ಹನುಮಂತ ಅವರಿಗೆ ನನಗೇನು ಬರೀಬೇಕು, ನನಗೆ ಕ ಪತ್ರ ಬರೆದು ಗೊತ್ತಿಲ್ಲ ಅಂತಾರೆ. ಇಲ್ಲಿ ಎರಡು ಮೈಂಡ್ ಸೆಟ್ ಥರ ಆಗ್ತದೆ. ಅದೇ ರೀತಿ ರಜತ್ ಅವರು ಕೂಡ ಭಾಳಷ್ಟು ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಮಂಜು ಅವರಿಗೆ ಬರೆದ್ರು, ನೀನು ಸಂಜೆ ಮೇಲೆ ಸಿಗಬೇಡ ಅಂತಲೂ ಕೂಡ ಬರೆದ್ರು. ಎಲ್ಲ ಒಂಥರ ತಮಾಷೆ ಆಗಿತ್ತು ಕೂಡ, ವ್ಯಕ್ತಿಯಾಗಿ ಕೂಡ ಅದನ್ನು ಅವ್ರು ಅರ್ಥ ಮಾಡ್ಕೊಂಡು ಹೇಳಿರ್ತಾರೆ. ಹಾಗೆ ತ್ರಿವಿಕ್ರಮ್ ಅವರಿಗೆ ಕೂಡ ಭಾಳಷ್ಟು ಜನ ಹೇಳಿದ್ದಾರೆ, ಉತ್ತಮ ರೀತಿಯ ಒಂದು ಇದನ್ನು ಹೇಳಿದ್ದಾರೆ. ಅಂದರೆ ಮೋಕ್ಷಿತ ಅವರು ಮತ್ತು ತ್ರಿವಿಕ್ರಮ್ ಅವರು ಏನು ಬರೀತಾರೆ ಅಂತ ತಿಳ್ಕೊಂಡಿದ್ದಾರೆ. ಇಲ್ಲಿನ ವಿಷಯವನ್ನು ಇಲ್ಲಿಗೆ ಬಿಟ್ಟು ನಾವು ಒಳ್ಳೆ ರೀತಿಯಲ್ಲಿರೋಣ, ಒಳ್ಳೆ ನೀವು ಒಳ್ಳೆ ವ್ಯಕ್ತಿ, ಅದು ಕೂಡ ಇವರು ಕೂಡ ತ್ರಿವಿಕ್ರಮ್ ಅವರು ಹೇಳಿದರು, ನೀವು ನನ್ನ ನಾವು ನಿಮ್ಮ ಅಭಿಮಾನಿ ಅಂತ ಕೂಡ ಹೇಳಿದರು, ಅಭಿಮಾನಿ ಅಂತ ಹೇಳಿದರು. ಅದು ಬಹಳ ಖುಷಿ ಆಯಿತು. ಯಾಕಂದರೆ ಒಂದು ಅವರು ಅಭಿಮಾನಿಯಾಗಿದ್ದು ಇದ್ದಾರೆ, ಆದರೂ ಕೂಡ ಅವರಲ್ಲಿ ಡಿಫ್ರೆನ್ಸ್ ಅಂದರೆ ಇದೆ, ಒಪಿನಿಯನ್ ಡಿಫ್ರೆನ್ಸ್ ಒಪಿನಿಯನ್ ಇದೆ. ಅದು ಬಿಗ್ ಬಾಸ್ ಒಳಗಿನ ಒಂದು ಟಾಸ್ಕಿಗಾಗಿ ಇರುವಂಥದ್ದು. ಬಿಗ್ ಬಾಸಲ್ಲಿ ಎಲ್ಲ ವ್ಯಕ್ತಿಯಾಗಿ ಹೋರಾಡಬೇಕು ಬಿಟ್ಟರೆ ಅಲ್ಲಿ ನಾವು ಅಭಿಮಾನಿ ಅಂತ ನೋಡಬಾರ್ದು ಅಂತ ಆ ರೀತಿ ಕೂಡ ಮನಸ್ಸಲ್ಲಿರ್ಬೋದು. ಅದೇ ರೀತಿ ಮತ್ತು ಭವ್ಯ ಮತ್ತು ತ್ರಿವಿಕ್ರಮ್ ಅವ್ರ ಬಗ್ಗೆ ಭಾಳಷ್ಟು ಅವರು ಇಬ್ಬರ ಬಗ್ಗೆ ಅವರವರೇ ಬರ್ಕೊಂಡಿದ್ದಾರೆ. ನಾನೊಂದು ವಿಷಯ ತ್ರಿವಿಕ್ರಮ್ ಅವರಿಗೆ ಹೇಳಬೇಕಂದ್ರೆ, ಕನ್ನಡವನ್ನು ಸ್ವಲ್ಪ ಶುದ್ಧ ಮಾಡಿಕೊಂಡ್ರೆ ಉತ್ತಮ. ಅಂದರೆ ಕೆಲವು ಕಡೆ ಕೆಲವು ಕಡೆ ಭವ್ಯವರು ಕೂಡ ಕೆಲವು ಕಡೆ ಮಾತಾಡುವಾಗ ಅದಂದರೆ ನಾವು ಒಂದು ಕನ್ನಡದ ಹಾ ಆ ಬರ್ತಾ ಇಲ್ಲ ಕೆಲವು ಕಡೆ, ಅದು ಒಂಥರ ಇದಾಗ್ತಿದೆ. ಅದು ನನ್ನ ನಾನು ಕಂಡಂಥ, ಯಾಕಂದರೆ ಕನ್ನಡವನ್ನು ನಾವು ಮೆಚ್ಚುವವರು, ಕನ್ನಡವನ್ನು ಇಷ್ಟಪಡುವವರು ಕೆಲವು ಜಿಲ್ಲೆಗಳಲ್ಲಿ ಆ ರೀತಿ ಮಾತಾಡೋರು ಇದ್ದಾರೆ, ಇಲ್ಲ ಅಂತಿಲ್ಲ, ತಪ್ಪು ಅಂತ ನಾನು ಹೇಳ್ತಿಲ್ಲ. ಆದರೆ ನಾವಿಲ್ಲಿ ದಕ್ಷಿಣ ಕನ್ನಡದ ಅರ್ಥದಿಂದ ನಮಗದು ಕೇಳುವಾಗ ಒಂಥರ ಬೇರೆ ಥರ ಅನಿಸ್ತದೆ. ಅದರಿಂದ ಮಣಿಸುವುದನ್ನು ಮಣ್ಣಿಸುವುದು ಏನೋ ಹೇಳಿದರು ಅವರು ತ್ರಿವಿಕ್ರಮ್ ಅವರು. ಇರಲಿ ಬಿಡಿ, ಅದನ್ನು ಅಲ್ಲಿಗೆ ಬಿಟ್ಬಿಡೋಣ. ಮೋಕ್ಷಿತ ಅವರು ಕೂಡ ಹನುಮಂತ ಅವರ ಬಗ್ಗೆ ಭಾಳ ಮಾತಾಡಿದರು. ಅದೇ ಮೋಕ್ಷಿತವ್ರ ಬಗ್ಗೆ ಹನುಮಂತ ಅವರು ಕೂಡ ಎಲ್ಲರೂ ತಮ್ಮ ತಮ್ಮ ಒಳಗೆ ಒಳ್ಳೆ ರೀತಿಯ ಒಂದು ಬಾಂಧವ್ಯವನ್ನು ಏರ್ಪಡಿಸಿಕೊಂಡರು. ಅದು ಬಹಳ ಖುಷಿಯಾಯಿತು. ರಜತ್ ಅವರಿಗೆ ಕೂಡ ಎಲ್ಲರೂ ಉತ್ತಮ ರೀತಿಯಲ್ಲಿ ಬರೆದ್ರು. ರಜತ್ ಅವರನ್ನು ಕೂಡ ನೀನು ರಾಕ್ಷಸನೋ ದೇವನೋ ಎನ್ನುವ ಒಂದು ಗೊತ್ತಾಗೋದಿಲ್ಲ ಅಂತ ಮೋಕ್ಷಿತ ಅವರು ಹೇಳಿದರು. ಆದರೆ ಒಳಗೆ ಒಂದು ಒಳ್ಳೆ ಹೃದಯ ಇದೆ ಅಂತ. ಆದರೆ ತ್ರಿವಿಕ್ರಮ್ ಅವರಿಗೂ ಕೂಡ ರಜತ್ ಅವರು ಹೇಳಿದರು, ನೀವು ಹಲಸಿನ ರೀತಿ ಮಂಜು ಅವ್ರನ್ನ ಮೋಕ್ಷಿತ ಅವರು ಹೇಗೆ ಹೇಳಿದರು ಅದೇ ರೀತಿ ತ್ರಿವಿಕ್ರಮ್ ಅವ್ರಿಗೆ ನಾವು ಹೊರಗಡೆ ಕೂಡ ಇದೇ ರೀತಿಯ ಬಾಂಧವ್ಯ ಇರಲಿ. ಹಾಗೆ ಮಂಜು ಅವರು ತ್ರಿವಿಕ್ರಮ್ ಅವರಿಗೆ ನೀವು ಒಳ್ಳೆ ಹೀರೋ ಆಗು, ಉತ್ತಮ ರೀತಿಯಲ್ಲಿ ನಿನ್ನ ಭವಿಷ್ಯ ಇದೆ, ಒಳ್ಳೆಯದಾಗಲಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದೇ ರೀತಿ ಕೊನೆಯದಾಗಿ ಹನುಮಂತಣ್ಣವರು ಹೇಳ್ತಾರೆ, ಎಲ್ಲ ಚೆನ್ನಾಗಿ ಬರ್ತೀರಿ, ಭಾಳ ಖುಷಿ ಆಯ್ತು, ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾರೆ ಹನುಮಂತಣ್ಣ. ಹಾಗೆ ಒಂದು ಉತ್ತಮ ಟಾಸ್ಕ್, ಫನ್ ಟಾಸ್ಕ್ ಮುಂದೆ ಜರುಗಿತ್ತು. ಜರುಗಿದ ನಂತರ ಇವ್ರ ಹತ್ರ ಕೇಳ್ತಾರೆ, ಮೋಕ್ಷಿತ ಅವರಿಗೆ ಏನೋ ಬೇಕಂದಿರಲ್ಲ ಅಂತ ಕೇಳ್ತಾರೆ. ಅದೇ ಮಾತಾಡ್ತಾ ಮಾತಾಡ್ತಿರುವಾಗಲೇ ಅವರು ತಮ್ಮ ಮತ್ತು ತಂಗಿನ ನೋಡಬೇಕು ಅಂತ ಹೇಳಿದರು. ಬಿಗ್ ಬಾಸ್ ಮನೆಗೆ ಅವರು ಬರಬೇಕು ಅಂತ ಹೇಳಿದರು. ಅವರು ಬೇಡಿಕೆ ಇಟ್ಟಿದ್ರು ಅವರ ಬೇಡಿಕೆ ಪತ್ರದಲ್ಲಿ. ಅದನ್ನು ಅವರು ಈಡೇರಿಸಿಕೊಟ್ರು ಬಿಗ್ ಬಾಸ್ನವರು. ಒಂದು ಉತ್ತಮವಾದ ವ್ಯವಸ್ಥೆ ಮಾಡಿದರು ನಿಜವಾಗಿ. ಅಲ್ಲಿ ಒಂದು ಕುಡಿಲಿಕ್ಕೆ ತಿನ್ನಲಿಕ್ಕೆ ಅಂತಿರುವಂಥ ವ್ಯವಸ್ಥೆ. ಇವರು ಏನು ತಮ್ಮ ಬಗ್ಗೆ ತಮ್ಮ ಬಗ್ಗೆ ಏನು ಲೆಟ್ರ್ ಓದ್ತಾರೆ ನೋಡಿ, ಆವಾಗ ಇಲ್ಲಿ ಭಾಳ ಉತ್ತಮವಾದ ವ್ಯವಸ್ಥೆ, ಅದಕ್ಕೆ ಮೆಚ್ಚಲೇಬೇಕು. ಒಳ್ಳೆಯ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕಂದರೆ ಉತ್ತಮ ರೀತಿಯ ಬಿಗ್ ಬಾಸಿಗೆ ಸೆಲ್ಯೂಟ್ ಹೊಡಿಬೇಕು ನಿಜವಾಗಿ. ಒಂದು ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಅದೇ ರೀತಿ ಅವರು ಮಾತಾಡ್ತಿರುವಾಗ ಕೊನೆಯದಾಗಿ ಎಲ್ಲ ಮುಗಿದ ನಂತರ ಮಾತನಾಡ್ತಿರುವಾಗ ಡೋರ್ ಓಪನ್ ಆಗ್ತದೆ. ಓಪನ್ ಆದ ಕೂಡಲೇ ಮೋಕ್ಷಿತ ಅವರ ತಮ್ಮ ಮತ್ತು ತಂಗಿ ಆಗಮಿಸ್ತಾರೆ. ಬಹಳ ಸಂಭ್ರಮಿಸ್ತಾರೆ. ಸಂಭ್ರಮಿಸಿ ಆ ದಿನ ಮುಗೀತದೆ. ಮಾರನೇ ದಿವಸ ಬೆಳಿಗ್ಗೆ ಎದ್ದ ಕೂಡಲೇ ಯಾವತ್ತೂ ಡ್ಯಾನ್ಸ್ ಮಾಡಿದಂಥ ಹನುಮಂತಣ್ಣವರು ಕೂಡ ಡ್ಯಾನ್ಸ್ ಮಾಡ್ತಾರೆ ಇಂದು. <laughs> ಫ್ರಾಕು ಹಾಕ್ಕೊಂಡು ವಾಕಿಂಗ್ ಬಂದ್ಲು ನಾಗವಲ್ಲಿ ಅಂತ ಒಂದು ಹಾಡಿಗೆ ಸೂಪರಾಗಿ ಡ್ಯಾನ್ಸ್ ಮಾಡಿದರು <laughs> ಅಂತ ಹೇಳಬೇಕು ರಜತ್ ಅವರು. ರಜತ್ ಅವರು ಅದು ಧನ್ರಾಜ್ ಅವ್ರನ್ನ ನಾವು ನೆನ್ಪು ಮಾಡ್ತೇವೆ. ಬೆಳಿಗ್ಗೆ ಯಾವತ್ತೂ ಎದ್ದ ಕೂಡಲೇ ಒಂದು ಹಾಡಿಗೆ ಪ್ರತಿದಿನ ಅಷ್ಟೇ ಎನರ್ಜಿಯಾಗಿ ಡ್ಯಾನ್ಸ್ ಮಾಡಿದವರು ಧನ್ರಾಜ್ ಅವರು. ಪ್ರತಿದಿನ ನಗು ನಗುತ್ತಾ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡಿದವರು ಧನ್ರಾಜ್ ಅವ್ರನ್ನ ಬಹಳ ಮಿಸ್ ಮಾಡ್ತಿದ್ದೇವೆ ನಾವು ಈಗೀಗ ನಿಜವಾಗಿ. ಅಂದರೆ ಡ್ಯಾನ್ಸ್ ಅಂದರೆ ಅವರ ಪರವಾಗಿ ಅವರು ಎನರ್ಜಿ, ನಾನು ಹೇಳೋದು ಡ್ಯಾನ್ಸ್ ಸ್ಟೆಪ್ ಬಗ್ಗೆ ಹೇಳ್ತಿಲ್ಲ, ಎನರ್ಜಿಯಲ್ಲಿ ಖುಷಿ ಖುಷಿಯಾಗಿ ಒಂದು ಆದಾಗ ನಮ್ಗೆ ಕೂಡ ಖುಷಿ ಆಗ್ತದೆ ನೋಡಲಿಕ್ಕೆ. ಹಾಗೆ ಅದಾದ ನಂತರ ಭವ್ಯ ಅವರ ತಂದೆ ಬರ್ತಾರೆ. ಭವ್ಯ ಅವರ ತಂದೆ ಬಗ್ಗೆ ಅವರು ಮಾತನಾಡಿದರು. ಆ ಟ್ರೋಫಿ ಮುಂದೆ ಅವರು ಕುಳಿತುಕೊಂಡು ಹೇಳಿದರು, ನನ್ನ ತಂದೆಗೆ ಭಾಳಷ್ಟು ಸಮಸ್ಯೆ ಇದೆ, ಅವ್ರನ್ನ ಅವ್ರನ್ನ ನೋಡಬೇಕು. ಮತ್ತು ಅವರು ಬೇಡಿಕೆಯಲ್ಲಿ ಕೂಡ ಇಟ್ಟಿದ್ದರು, ನನ್ನ ತಂದೆಯನ್ನು ನೋಡಬೇಕೆನ್ನುವಂಥ ರೀತಿಯಲ್ಲಿ. ಹಾಗೆ ತಂದೆಯವರು ಬಂದು ಭವ್ಯ ಭವ್ಯ ಅಂತ ಸ್ಕ್ರೀನಲ್ಲಿ ಕಾಣ್ತದೆ. ನಂತರ ಅವರು ಏನು ಕನ್ಫೆಷನ್ ರೂಮ್ ಒಳಗೆ ಹೋಗಿ ಅಲ್ಲಿ ಹೋಗಿ ಮಾತಾಡ್ತಾರೆ. ತಂದೆಯವರು ಸ್ವಲ್ಪ ಮಾತಾಡ್ತಾರೆ, ಅವರು ತೊಂದರೆ ಇಲ್ಲ, ಸ್ವಲ್ಪ ವಾಯ್ಸಲ್ಲಿ ಹೆಚ್ಚು ಕಡಿಮೆ ಇದೆ. ಅವರು ಹೇಳಿದಂತೆ ಅವರಿಗೆ ಆಕ್ಸಿಡೆಂಟ್ ಆದ ಕಾರಣ, ಅದು ಪೆಟ್ಟಾದ ಕಾರಣ ಮಾತು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿದೆ. ಉತ್ತಮ ರೀತಿಯಲ್ಲಿ ಮಾತಾಡಿದರು. ಅವರೆಲ್ಲರ ಹತ್ರ ಮಾತಾಡಿ ಕೊನೆಗೆ ಅವ್ರು ಹೇಳ್ತಾರೆ, ನನ್ನ ಮಗಳೇ ಗೆಲ್ಲಬೇಕು ಅನ್ನೋದು ಸ್ವಾರ್ಥ ನನಗಿಲ್ಲ, ಯಾರು ಗೆಲ್ ನೀವು ಎಲ್ ಯಾರೆಲ್ಲರೂ ಶ್ರಮ ಹಾಕಿದಿರಿ, ಯಾರು ಒಬ್ಬರು ಗೆದ್ದರು ಯಾರು ಗೆದ್ದರು ನನಗೆ ಸಂತೋಷನೇ ಅಂತ ಹೇಳ್ತಾರೆ. ಮೆಚ್ಚಿದೆ ಸರ್ ನಿಮ್ಮ ಮಾತಿಗೆ. ನಿಜವಾಗಿ ಆ್ಯಕ್ಟಿವ್ ಆಗಿದ್ದರು ಅವರು, ಅಷ್ಟು ಆ್ಯಕ್ಟಿವ್ ಆಗಿದ್ದರು, ಉಲ್ಲಾಸದಿಂದಿದ್ದರು. ಆದರೆ ಭವ್ಯ ಅವರು ಬೇಡಿಕೆ ಇಟ್ಟಾಗ ಅವರು ಎಲ್ಲಿಗೂ ಬರೋದಿಲ್ಲ, ಬಂದರೆ ನನ್ನ ಮಗಳಿಗೆ ಕಷ್ಟ ಆಗ್ತದೆ, ಅವರನ್ನು ಬೇರೆ ದೃಷ್ಟಿ ನೋಡ್ತಾರೆ, ಏನೂ ತಿಳ್ಕೊಳ್ಳೋದಿಲ್ಲ ಸರ್. ಯಾರು ಯಾರು ತಂದೆ ತಾಯಿ ಬಗ್ಗೆ ಯಾರು ಅಂತ ತಿಳ್ಕೊಳ್ಳೋರಿಲ್ಲ, ಅಂಥ ಒಂದು ಕೀಳರಿಮೆ ನಿಮಗೆ ಬೇಡ ಅಂತ ನಾವು ಹೇಳ್ತೇವೆ. ನೀವು ಎಲ್ಲಿ ಬೇಕಾದ್ರೂ ಹೋಗಿ ನೀವು ಭವ್ಯರ ತಂದೆ ಅಂತ ನೀವು ಹೇಳ್ಬೋದು. ಯಾಕಂದರೆ ನೀವು ಕಷ್ಟಪಟ್ಟು ಅವ್ರನ್ನ ಬೆಳೆಸಿದ್ದೀರಿ, ಆ ಹಂತಕ್ಕೆ ಬರ್ಲಿಕ್ಕೆ ಕಾರಣ ನೀವು. ನಿಮ್ಮನ್ನು ಹೇಗೆ ಅಸಡ್ಡೆ ಮಾಡಲಿಕ್ಕಾಗ್ತದೆ? ಕಾಯಿಲೆ ಬಂತಂದು ಕೂಡ ದೂರ ಇಡ್ಲಿಕ್ಕಾಗ್ತದೆ? ಹಾಗೆ ಇಡ್ಲಿಕ್ಕೆ ಆಗೋದಿಲ್ಲ. ಕಾಯಿಲೆ ಬಂದರೂ ಕಾಯಿಲೆ ಇಲ್ಲದಿದ್ದರೂ ಹೇಗೆ ಇದ್ದರು, ಸುರದ್ರೂಪಿ ಆಗಲಿ ಕುರೂಪಿ ಆಗಿರಲಿ ಯಾರೇ ಇರಲಿ, ತಂದೆ ತಂದೆಯೇ ತಾಯಿ ತಾಯಿಯೇ, ಅದರ ಬಗ್ಗೆ ಸಂಶಯ ಬೇಡ. ನೀವು ಅದರ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇಲ್ಲ. ನೀವು ಎಲ್ಲ ವೇದಿಕೆಗೆ ಹೋಗ್ಬೋದು, ಎಲ್ಲರೊಂದಿಗೂ ಬೆರೆತು ಮಾತಾಡ್ಬೋದು. ಬಹಳ ತಮಾಷೆಯ ವ್ಯಕ್ತಿ, ಒಳ್ಳೆ ಜ ಒಳ್ಳೆ ತಮಾಷೆಯಿಂದ ಮಾತನಾಡ್ತಾರೆ, ಒಳ್ಳೆ ಟೈಮ್ ಸೆನ್ಸ್ ಕೂಡ ಇದೆ ಅವರಿಗೆ. ಅವರು ಹೋಗಿ ಮಹಾರಾಜನ ಸೀಟಲ್ಲಿ ಕುಳಿತುಕೊಂಡು ಅಲ್ಲಿ ಒಂದು ಕೆಲವು ಡೈಲಾಗ್ ಹೊಡಿತಾರೆ ವೆಂಕಟೇಶ್ ಸರ್ ಅವರು. ಭಾಳ ಖುಷಿ ಆಯ್ತು ಸರ್ ನಿಮ್ಮ ನಿಮ್ಮನ್ನು ನೋಡಿ ಭಾಳ ಖುಷಿ ಆಯಿತು. ಹಾಗೆ ನಿಮ್ಮಲ್ಲಿ ಯಾವುದೇ ಸೆಂಟಿಮೆಂಟ್ ನಾನು ನೋಡಿಲ್ಲ, ಅಂದರೆ ಹಾಗಂತ ಯಾವುದೇ ನೇರವಾಗಿದ್ದೀರಿ ನೀವು, ಯಾವುದೇ ರೀತಿಯ ಕೃತಕತೆ ನಿಮ್ಮಲ್ಲಿ ಕಾಣಲಿಲ್ಲ. ಭಾಳ ಖುಷಿ ಆಯ್ತು ಸರ್. ಅದು ನನಗೆ ಮತ್ತೊಂದು ಖುಷಿಯಾಗಿತ್ತೇನೆಂದರೆ, ಖುಷಿ ಅಂತ ಹಾಗೆಲ್ಲ ಒಂದು ಕ್ಲೂ ಸಿಕ್ತು ನಮಗೆ. ನೋಡಿ, ಅವರು ಕೊನೆಯದಾಗಿ ಹೋಗುವ ಎಲ್ಲರಿಗೂ ಟಾಟ ಮಾಡಿ, ಎಲ್ಲ ಮಂಜಣ್ಣ ಎಲ್ಲರಿಗೂ ನಮಸ್ಕಾರ ಮಾಡಿ ಹೋಗ್ತಾರೆ. ರಜತ್ ಅವರು ಹೇಳ್ತಾರೆ, ನೀವು ಮೂರು ಮ ಏನೇ ಹೇಳಿ ಸರ್, ನೀವು ಮೂರು ಸುಂದರವಾದ ಮಗಳ ತಂದೆ ನೀವು ಅಂತ, ಮಕ್ಕಳ ತಂದೆ ಅಂತ ಹೇಳ್ತಾರೆ. ಹಾಗೆ ಅವರು ಮೂರಲ್ಲ ನಾಲ್ಕಿದೆ, ಇನ್ನು ಅವಳು ಇನ್ನೂ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಹೇಳಿ ಹೋಗುವಾಗ ಎಲ್ಲರಿಗೂ ಬರ್ತಾನೆ ಬರ್ತಾನೆ ಅಂತ ಹೇಳುವಾಗ ಹಾಗೆ ಅದಕ್ಕೆ ಅದಕ್ಕೆ ನಮ್ಮ ಅಳಿಯ ಕ್ಯಾಚ್ ಹಾಕೊಂಡ್ಬಿಟ್ಟ ಅಂತ ಹೇಳ್ತಾರೆ ಕೊನೆಯದಾಗಿ ಹೋಗುವಾಗ. ಅಂದರೆ ಅವ್ರ ಬಾಯಲ್ಲಿ ಬಂದು ಬಿಡ್ತದೆ ಫ್ಲೋ ಅಲ್ಲಿ. ಹಾಗೆ ಹಾಗೆ ಒಂದು ಕ್ಲೂ ಸಿಕ್ಕಿದಾಗಿದೆ ನಮಗಲ್ವಾ? ನಿಜವಾಗಿ ಗೊತ್ತಿಲ್ಲ, ನಾವು ಹೇಳಿದ್ದು ಅವ್ರು ಹೇಳಿದ್ದನ್ನು ನಾನು ಹೇಳಿದ್ದೇನಷ್ಟೇ, ವಿಮರ್ಶೆ ಮಾಡಿದ್ದೇನಷ್ಟೇ. ಹಾಗೆ ಇವರು ಹೋದ ನಂತರ ನಂತರ ಬರ್ತಾರೆ ಮಜಾ ಟಾಕೀಸಿನವರು, ಸೃಜಾ ಸರ್ ಅವರ ಅವರ ಸಂಗಡಿಗರು. ಅವರು ಬರಲಿಲ್ಲ, ಸೃಜನ್ ಲೋಕೇಶ್ ಅವರು ಬರಲಿಲ್ಲ, ಅವರ ಸಂಗಡಿಗರೆಲ್ಲರೂ ಬರ್ತಾರೆ. ಬಂದು ಗೋಪಿ, ಮಿಮಿಕ್ರಿ ಗೋಪಿ ಅವರು ಬರ್ತಾರೆ, ನಿಮ್ಗೆಲ್ಲರಿಗೂ ಪರಿಚಯ. ಚಂದ್ರಪ್ರಭು ಅವರು, ಡಬಲ್ ಮೀನಿಂಗ್ ಕಿಂಗ್ ಅವರು ಬಂದಿದ್ದಾರೆ. ಅದೇ ರೀತಿ ಭಾಳಷ್ಟು ಕಾಮಿಡಿಯನ್ ಶಿವು ಅವರು ಬಂದಿದ್ದಾರೆ, ಶಿವು ಅವರು ಬಂದಿದ್ದಾರೆ, ಮತ್ತು ನಮ್ಮ ಕುರಿ ಕುರಿ ಪ್ರತಾಪ್ ಅವರು ಬಂದಿದ್ದಾರೆ, ಹಲವಾರು ಜನ ಬಂದಿದ್ದಾರೆ. ಭಾಳ ಖುಷಿ ಆಯಿತು ಅವರೊಂದಿಗೆ ಬೆರೆತು ಇವರೆಲ್ಲ ಸೇರಿ ಅದೊಂದು ಸಂಭ್ರಮ ನಿಜವಾಗಿ. ಮಜಾ ಟಾಕೀಸ್ ಅಂದರೆ ಮಜ ಹೆಸರಿಗೆ ತಕ್ಕಂತೆ ಮಜವೇ ಅದು. ಅದು ಅದೇ ಅದೇ ರೀತಿ ಮಜಾವನ್ನು ಮಾಡ್ಕೊಂಡು ಖುಷಿಪಟ್ಟು ಡ್ಯಾನ್ಸ್ ಮಾಡಿ, ಅದರಲ್ಲಿ ಅವರು ಒಬ್ಬರು ಲೇಡಿ ದಪ್ಪದ ಅವರು, ಅವರ ಹೆಸರು ಮರ್ತೋಯ್ತು ನನಗೆ, ಅವರು ಹನುಮಂತನ ಇಟ್ಕೊಂಡು ಎತ್ತೇನಂತೆಲ್ಲ ಅವರು ಬಿದ್ದು, ಹನುಮಂತನು ಬಿದ್ದು. ಹಾಗೆ ಕುರಿಯವರು ಹೇಳ್ತಾರೆ, ನೀನು ಈಗ ಬೀಳಿಸಿ ಹನುಮಂತನಿಗೆ ಈ ಫೈನಲಿಗೆ ಹೋಗುವಾಗ ಕುಟ್ಕೊಂಡು ಹೋಗುವಾಗ ಮಾಡಬೇಡ ಅಂತ. ಭಾಳ ಟೈಮ್ ಸೆನ್ಸ್ ಕಾಮಿಡಿ. ನಾನೊಂದು ಪ ಗುರುತಿಸಿದ್ದೇನೆಂದರೆ, ಯಾರೇ ಬರಲಿ ಏನೇ ಬರಲಿ ಯಾರೇ ಬರಲಿ, ಪರಿಚಯ ಇರಲಿ ಇಲ್ಲದೇ ಇರಲಿ, ಆದರೆ ರಜತ್ ಅವರ ಎಕ್ಸ್ಪ್ರೆಷನ್ ಇದೆಯಲ್ಲ ಸೂಪರ್. ಯಾರೇ ಬಂದರೂ ಅವರು ಮೊದಲಿಗೆ ಹೋಗಿ ಮಾತಾಡ್ತಾರೆ, ಓಪನ್ ಆಗಿ ಮಾತಾಡ್ತಾರೆ, ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಅದು ಯಾರೇ ಬರಲಿ, ಅದು ಈಗ ಬೇರೆ ಹತ್ತು ಹದಿನೈದು ಕ ಸ್ಪರ್ಧಿಗಳಿದ್ದರು, ಅವರು ಯಾರ ಪೇರೆಂಟ್ಸ್ ಬಂದರು ಎಷ್ಟು ಆತ್ಮೀಯತೆಯಿಂದ ಮಾತಾಡ್ತಾರೆ, ಎಷ್ಟು ಮುನ್ನುಗ್ಗುತ್ತಾರೆ ಅವರು. ನಿಜವಾಗಿ ಭಾಳ ಖುಷಿ ಆಗ್ತದೆ. ಅವರು ವ್ಯಕ್ತಿ ನಿಜವಾಗಿ ಒಳ್ಳೆಯ ವ್ಯಕ್ತಿ, ಆದರೆ ಈ ರಫ್ನೆಸ್ ಅವ್ರು ಬಿಡಬೇಕು, ಮತ್ತು ಕೆಟ್ಟ ಶಬ್ದವನ್ನು ಬಿಟ್ಟರೆ ಸೂಪರ್. ಯಾಕಂದರೆ ಅದೊಂದು ಮಾತು ನನಗೆ ಭಾಳ ಖುಷಿ ಆಯಿತು. ಅವರು ಯಾರೇ ಬಂದರು, ಹ್ಞೂ ಯಾರೇ ಬರಲಿ, ಇವತ್ತು ಭವ್ಯವ್ರ ತಂದೆಯವರು ಬಂದರಾಗಷ್ಟೇ, ಮೊನ್ನೆ ಇವರು ಮೋಕ್ಷಿತ ಅವರ ತಮ್ಮ ಎಲ್ಲ ಬಂದಾಗಲೂ ಅಷ್ಟೇ, ಎಲ್ಲ ನಮ್ಮವರು ಅಂತ ತಿಳ್ಕೊಂಡು ಮಾತಾಡ್ತಾರೆ. ಆಗ ಬಂದವರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತದೆ ಮಾತಾಡಲಿಕ್ಕೆ. ನಾವು ಮಾತಾಡೋ ಸುಮ್ಮನಿದ್ರೆ ಎಷ್ಟು ಬೇಕಷ್ಟೇ ಮಾತಾಡಿದ್ರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಭಾಳ ಖುಷಿ ಆಯ್ತು ಇಂದಿನ ಎಪಿಸೋಡ್, ನಿಜವಾಗಿ ಭಾಳ ಎಂಟರ್ಟೈನ್ಮೆಂಟ್ ಆಗಿತ್ತು. ಇರಲಿ, ಒಂದು ಎಲ್ಲರೂ ಖುಷಿಪಟ್ಟರು, ನನಗಂತೂ ಭಾಳ ಖುಷಿ ಆಯಿತು. ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ತಾರೆ, ಯಾವುದೇ ರಗಳೆ ಇಲ್ಲ, ಏನಿಲ್ಲ, ಸಂತೋಷವಾಗಿ ಖುಷಿ ಖುಷಿಯಾಗಿ ಕಳೆದಂಥ ಎಪಿಸೋಡ್ ನಿಜವಾಗಿ ಭಾಳಷ್ಟು ಖುಷಿಯಾಯಿತು. ಅದೇ ರೀತಿ ಎಲ್ಲ ಅವ್ರವ್ರ ಬಗ್ಗೆ ಲೆಟ್ರಲ್ಲಿ ಬರೆದದ್ದು ಮಾತಾಡಿದ್ದು ಎಲ್ಲ ಖುಷಿಯಾಯಿತು. ಒಂದು ಉತ್ತಮವಾದಂಥ ಒಂದು ಎಪಿಸೋಡ್ ನಾವು ನೋಡಿದ್ದೀವಿ ಅಂತ ತಿಳ್ಕೊಳ್ತೇವೆ. ಅದೇ ರೀತಿ ಯಾರಿಗೂ ನಾನು ಒಂದು ವಿನಂತಿ ಕೊನೆಯದಾಗಿ, ಎಲ್ಲ ಸ್ಪರ್ಧಿಗಳಿಗೂ ಓಟ್ ಹಾಕಿ. ನಿಮಗೆ ಯಾರು ಇಷ್ಟ ಇದೆ ಅವರಿಗೆ ಓಟ್ ಹಾಕಿ, ಖಂಡಿತವಾಗಿ ಓಟ್ ಹಾಕಿ. ಓಟ್ ಹಾಕಿ ಉತ್ತಮ ಸ್ಪರ್ಧೆಯನ್ನು ಗೆಲ್ಲಿಸಿ, ಉತ್ತಮ ವ್ಯಕ್ತಿತ್ವ ಇರುವಂಥ ಇರುವಂಥ ಸ್ಪರ್ಧೆಯನ್ನು ಗೆಲ್ಲಿಸಿ. ಅದೇ ರೀತಿ ಉತ್ತಮ ವ್ಯಕ್ತಿತ್ವ ಇರುವಂಥ ಸ್ಪರ್ಧೆಯನ್ನು ನೀವು ಗೆಲ್ಲಿಸಿದಾಗ ಬಿಗ್ ಬಾಸಿಗೂ ಕೂಡ ಉತ್ತಮ ಒಂದು ಒಂದು ಬೆಲೆ ಬರ್ತದೆ, ಒಂದು ವ್ಯಾಲ್ಯೂ ಬರ್ತದೆ ಬಿಗ್ ಬಾಸ್ ಶೋಗೆ. ಅದರಿಂದ ನಿಮ್ಮ ಓಟು, ಪ್ರತಿಯೊಂದು ಓಟ್ ಇದೆಯಲ್ಲ, ಪ್ರತಿಯೊಂದು ಓಟು ಉತ್ತಮ ವ್ಯಕ್ತಿಗಿರಲಿ, ಉತ್ತಮ ಸ್ವಭಾವದವರಿರಲಿ, ಉತ್ತಮ ರೀತಿ ಆಡಿದವರಿಗಿರಲಿ, ಅವರ ವ್ಯಕ್ತಿತ್ವ ಹೇಗಿದೆ ನೋಡಿ ಓಟ್ ಹಾಕಿ. ಅದೇ ರೀತಿ ಎಲ್ಲರಿಗೂ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.